ನಮ್ಮ ಹಿರಿಯರ ಆರೋಗ್ಯದ ಗುಟ್ಟು ಸಿರಿಧಾನ್ಯಗಳು. ಆದ್ರೀಗ ಮತ್ತೆ ಜನರಿಗೆ ಈ ಧಾನ್ಯಗಳ ಮಹತ್ವ ಅರಿವಾಗ್ತಿದೆ. ಆ ನಿಟ್ಟಿನಲ್ಲಿ ಸಿರಿಧಾನ್ಯಗಳ ಸಂಪದ್ಭರಿತ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತೋರಿಸ್ತೀವಿ ನೋಡಿ.
ನಮ್ಮ ಹಿರಿಯರ ಆರೋಗ್ಯದ ಗುಟ್ಟು ಸಿರಿಧಾನ್ಯಗಳು. ಸಿರಿಧಾನ್ಯಗಳ ಸಂಪದ್ಭರಿತ ಆರೋಗ್ಯ ಲಾಭಗಳಿವು. ಪ್ರೋಟೀನ್, ಸಂಕೀರ್ಣ ಪಿಷ್ಟಗಳು, ನಾರು ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಹೊಂದಿರುವ ಈ ಧಾನ್ಯಗಳ ಸೇವನೆಯು ಆರೋಗ್ಯ ರಕ್ಷಣೆಗೆ, ತೂಕ ಇಳಿಕೆಗೆ, ಪ್ರತಿರೋಧಕತೆ ಹೆಚ್ಚಳಕ್ಕೆ ಅತ್ಯುತ್ತಮ ಮಾರ್ಗ. ಊಟ ಅವರವರ ಇಷ್ಟಕ್ಕೆ ಸಂಬಂಧಿಸಿದ್ದು, ಅದನ್ನ ಬೇರೆಯವರು ಪ್ರಶ್ನಿಸುವಂತಿಲ್ಲ. ಕೆಲವೊಮ್ಮೆ ನೀಡುವ ಸಲಹೆಗಳು ಅನಗತ್ಯ ಎನಿಸಬಹುದು. ಆದ್ರೂ ಸಿರಿಧಾನ್ಯಗಳ ಬಗ್ಗೆ ಲೋಕದಲ್ಲಿ ಇಷ್ಟೊಂದು ಚರ್ಚೆ ನಡೀತಾ ಇರುವಾಗ ಅವುಗಳನ್ನ ತಿನ್ನೋದು ಒಳ್ಳೆಯದು ಅನ್ನೋದಕ್ಕಿಂತ ಬೇರೆ ಕಾರಣಗಳು ಇವೆಯೇ? ಇದರ ಆರೋಗ್ಯ ಪ್ರಯೋಜನವನ್ನ ನೋಡೋಣ. ಭಾರತದಲ್ಲಿ ಹಿಂದಿನಿಂದಲೂ ಪ್ರಮುಖ ಬೆಳೆಯಾಗಿ ಇದ್ದದ್ದು ಸಿರಿಧಾನ್ಯಗಳೇ. ಸಜ್ಜೆ, ರಾಗಿ, ನವಣೆ, ಜೋಳ, ಹಾರಕ, ಊದಲು, ಬರಗು, ಸಾಮೆ, ಕೊರ್ಲೆಯಂಥ ಕಿರುಧಾನ್ಯಗಳು ಜನಗಳ ಮುಖ್ಯ ಆಹಾರವಾಗಿದ್ವು. ಮಳೆಯಾಧಾರಿತ ಕೃಷಿಯೇ ಪ್ರಮುಖವಾಗಿದ್ದ ನಾಡಿನಲ್ಲಿ ಇವು ಎಂತಹ ಬರಗಾಲವನ್ನ ಸಹಿಸಿ ಬೆಳೆಯುವಂತಹ ಗಟ್ಟಿ ಗುಣವುಳ್ಳವು. ಹಾಗಾಗಿಯೇ ಇವುಗಳನ್ನ ತಿಂದವರು ನಿರೋಗಿಗಳಾಗಿ ಇರ್ತಾ ಇದ್ರು. ನಂತರ ನೀರಾವರಿ ಎಲ್ಲೆಡೆ ಹರಡಿದ ಮೇಲೆ ಅಕ್ಕಿ, ಗೋಧಿಯಂತ ಧಾನ್ಯಗಳ ಕೃಷಿ ಪ್ರಾರಂಭವಾಯಿತು. ಅಲ್ಲಿಂದ ಮುಂದೆ ಈ ಸಿರಿಧಾನ್ಯಗಳು ಮೂಲೆಗುಂಪಾದ್ವು. ಆದ್ರೆ ಈಗ ಅವುಗಳ ಮಹತ್ವ ಮತ್ತೆ ಜನರ ಅರಿವಿಗೆ ಬರತೊಡಗಿದೆ. ಹಾಗಾಗಿ ಹೆಚ್ಚೆಚ್ಚು ಜನ ಸಿರಿಧಾನ್ಯಗಳ ಕಡೆಗೆ ವಾಲ್ತಾ ಇದ್ದಾರೆ. ಪ್ರೋಟೀನ್, ಸಂಕೀರ್ಣ ಪೆಸ್ಟ್ಗಳು, ನಾರು ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಹೊಂದಿರುವ ಈ ಧಾನ್ಯಗಳ ಸೇವನೆಯು ಆರೋಗ್ಯ ರಕ್ಷಣೆಗೆ, ತೂಕ ಇಳಿಕೆಗೆ, ಪ್ರತಿರೋಧಕತೆ ಹೆಚ್ಚಳಕ್ಕೆ ಅತ್ಯುತ್ತಮ ಮಾರ್ಗ. ಹಾಗಾದ್ರೆ ಇನ್ನು ಏನೇನಿದೆ ಬನ್ನಿ ತಿಳಿಯೋಣ. ಸತ್ವಗಳು, ಸಂಕೀರ್ಣ ಪಿಷ್ಟ, ನಾರು, ಖನಿಜಗಳು, ಪ್ರೋಟೀನ್ ಮತ್ತು ಉತ್ಕರ್ಷಣ ನಿರೋಧಕಗಳು ಇವುಗಳಲ್ಲಿ ಮುಖ್ಯವಾಗಿವೆ. ಅಂದ್ರೆ ಅಮೈನೋ ಆಮ್ಲಗಳು, ಕ್ಯಾಲ್ಸಿಯಂ, ಕಬ್ಬಿಣ, ಮ್ಯಾಗ್ನೀಷಿಯಂನಂತಹ ಖನಿಜಗಳು, ನಾನಾ ರೀತಿಯ ವಿಟಮಿನ್ಗಳು ಇವುಗಳಲ್ಲಿ ಸಾಂದ್ರವಾಗಿರುತ್ತೆ. ಜೊತೆಗೆ ಯಾವುದೇ ಸಿರಿಧಾನ್ಯದಲ್ಲೂ ನಾರು ಹೇರಳವಾಗಿದೆ. ಈ ಎಲ್ಲ ಸತ್ವಗಳು ನಮ್ಮ ಸ್ವಾಸ್ಥ್ಯ ಸುಧಾರಣೆಗೆ ಬೇಕಾದಂತವು. ರುಚಿಕರ. ಒಂದೊಂದು ಧಾನ್ಯಕ್ಕೂ ಅದರದೇ ಆದ ಅನನ್ಯ ರುಚಿ ಇದೆ. ಹಾಗಾಗಿ ರೊಟ್ಟಿ, ಮುದ್ದೆ, ದೋಸೆ, ಇಡ್ಲಿ, ಉಪ್ಪಿಟ್ಟು, ಕಿಚಡಿ, ಭಾತ್ಗಳು, ಹಲ್ವಾ, ಪಾಯಸ, ಕುಕಿ, ಕೇಕ್ ಮುಂತಾದ ಯಾವುದನ್ನೇ ಮಾಡಿದ್ರೂ ಕೂಡ ರುಚಿಗೆ ಮೋಸವಿಲ್ಲ. ಇದ್ಯಾವುದಕ್ಕೂ ಸಮಯವಿಲ್ಲ ಅಂದ್ರೆ ಅನ್ನದ ಬದಲು ಇವುಗಳನ್ನ ಉಪಯೋಗಿಸಿದ್ರೆ ಸಾಕು, ಸತ್ವಗಳು ದೇಹ ಸೇರುತ್ತೆ. ಗ್ಲೂಟೆನ್ ಮುಕ್ತ. ಗೋಧಿಯಂತ ಗ್ಲೂಟೆನ್ ಅಂಶವಿರುವ ತಿನಿಸುಗಳಿಗೆ ಹಲವಾರು ಜನರಿಗೆ ತೊಂದರೆ ಕೊಡುತ್ತೆ. ಜೀರ್ಣಾಂಗಗಳ ಸಮಸ್ಯೆ, ಸತ್ವಗಳನ್ನ ಹೀರಿಕೊಳ್ಳುವಿಲ್ಲನ ತೊಂದರೆ ಇವೆಲ್ಲ ಗ್ಲೂಟೆನ್ ಅಲರ್ಜಿ ಇದ್ದವರಲ್ಲಿ ಕಾಣಬಹುದು. ಆದ್ರೆ ಸಿರಿಧಾನ್ಯಗಳಲ್ಲಿ ಗ್ಲೂಟೆನ್ ಇಲ್ಲ. ಹಾಗಾಗಿ ರುಚಿಕರ ಆರೋಗ್ಯಕರ ಆಹಾರದ ಸೇವನೆಯಿಂದ ಅವರು ಸುಖವಾಗಿ ಇರಬಹುದು. ರೋಗ ದೂರ. ಮಧುಮೇಹಿಗಳಿಗೆ ಇದು ಅತ್ಯುತ್ತಮ ಆಹಾರ. ಇದರ ಸಂಕೀರ್ಣ ಪಿಷ್ಟ ಮತ್ತು ನಾರಿನಾಂಶ ರಕ್ತದಲ್ಲಿ ಸಕ್ಕರೆಯ ಮಟ್ಟ ತ್ವರಿತವಾಗಿ ಏರಿಕೆ ಆಗದಂತೆ ತಡೆಯುತ್ತೆ. ಇದೇ ಅಂಶಗಳಿಂದಾಗಿ ದೀರ್ಘಕಾಲದವರೆಗೆ ಹಸಿವಾಗದೆ ಶಕ್ತಿಯು ನಿರಂತರ ಪೂರೈಕೆಯಾಗುತ್ತಲೇ ಇರುತ್ತೆ. ಹಾಗಾಗಿ ತೂಕ ಇಳಿಸುವವರಿಗೆ ಸೂಕ್ತವಾದ ಆಹಾರವಿದು. ಜೊತೆಗೆ ಇದರ ಉತ್ಕರ್ಷಣ ನಿರೋಧಕಗಳು ರಕ್ತದೊತ್ತಡದಂತಹ ಜೀವನ ಶೈಲಿಯ ಕಾಯಿಲೆಗಳನ್ನ ದೂರ ಮಾಡುತ್ತೆ. ಹೃದಯ, ಮೆದುಳುಗಳನ್ನ ಕ್ಷೇಮವಾಗಿ ಇರಿಸುತ್ತೆ. ಪರಿಸರ ಸ್ನೇಹಿ. ಬರಗಾಲಕ್ಕೂ ಬಗ್ಗುವಂತ ಧಾನ್ಯಗಳಲ್ಲ ಇವು.
ಜೊತೆಗೆ ಕೀಟದ ಕಾಟ, ರೋಗ ಬಾಧೆಗಳು ಕಡಿಮೆ ಇವುಗಳಿಗೆ. ಹಾಗಾಗಿ ಅಕ್ಕಿ, ಗೋಧಿಯಂತ ಧಾನ್ಯಗಳಿಗೆ ಉಪಯೋಗಿಸಿದಂತೆ ರಾಸಾಯನಿಕಗಳು, ಕೀಟನಾಶಕಗಳ ಬಳಕೆಯ ಅಗತ್ಯವೇ ಇಲ್ಲ ಈ ಧಾನ್ಯಗಳಿಗೆ. ಹಾಗಾಗಿ ನಮ್ಮ ಆರೋಗ್ಯಕ್ಕೆ ಇವು ಎಷ್ಟು ಹಿತವೋ ಪರಿಸರಕ್ಕೂ ಅಷ್ಟೇ ಹಿತ. ಜಲ, ಮಣ್ಣು ಮತ್ತು ಗಾಳಿಯ ಮಾಲಿನ್ಯವನ್ನ ಇದರಿಂದ ತಪ್ಪಿಸಬಹುದು. Desk bureau, Zee Kannada news.